ನಮಸ್ತೆ ವೀಕ್ಷಕರೇ, ನಾನ್ ನಿಮ್ಮ ಮೀತಾ ಮಾತಾಡ್ತೀನಿ. Meetha Crystal Numerologist Meetha ಮಾತಾಡ್ತೀನಿ. ನಾನ್ ನಿಮ್ಗೆ ಇವತ್ತು ಒಂದು ಹೊಸ ವಿಷಯ, ಹೊಸ ವಿಷಯ ಅನ್ನೋದಕ್ಕಿಂತ ಅದು ಕಾಮನ್ ವಿಷಯ, ಎಲ್ರಿಗೂ ಕಾಮನ್ ಅದು. ಯಾಕಂದ್ರೆ ಎಲ್ರು ಬಳಲ್ತಾ ಇರೋದು ಅದ್ರಿಂದಾನೆ. ಯಾರು ಏನೇ ಕೇಳಿ ಮೇನ್ ಪ್ರಾಬ್ಲಮ್ ಅದನ್ನೇ ಹೇಳ್ಕೊಡ್ತಾರೆ. ಏನು ಅಂದ್ರೆ ದುಡ್ಡು, ದುಡ್ಡಿನ ಸಮಸ್ಯೆ. ದುಡ್ಡಿನ ಸಮಸ್ಯೆ ಅಂದ್ರೆ ಏನಾಗತ್ತೆ, ದುಡ್ಡು ಹೇಗೆಲ್ಲ ಬರುತ್ತೆ, ಹೇಗೆಲ್ಲ ಹೋಗುತ್ತೆ ಯಾರಿಗೂ ಗೊತ್ತಾಗಲ್ಲ. ಹೇಗೆ ಅಂತ ಅಂದ್ರೆ ಇವಾಗ ನೋಡಿ, ಕೆಲ್ಸ ಇದ್ರೆ ದುಡ್ಡು ಬರುತ್ತೆ ಅಲ್ವಾ? ಕೆಲ್ಸ ಇಲ್ದಿರ ಮನೇಲಿ ಕುತ್ಕೊಂಡ್ರೆ ಹೇಗ್ ಬರುತ್ತೆ ದುಡ್ಡು? ಸೊ ಫಸ್ಟ್ ಆಫ್ ಆಲ್ ಕೆಲ್ಸ ಹುಡುಕ್ತಿರ್ತಾರೆ. ಕೆಲ್ಸ ಇರೋರ್ಗೆ ಕೆಲ್ಸ ಸ್ಟಕ್ ಆಗಿರುತ್ತೆ, ಬ್ಲಾಕ್ ಆಗಿರುತ್ತೆ, ದುಡ್ಡೆಲ್ಲೋ ಒಂದ್ ಕಡೆ ಸ್ಟಕ್ ಆಗಿರುತ್ತೆ. ಕೆಲ್ಸ ಇಲ್ದಿರೋರು ಕೆಲ್ಸ ಹುಡುಕ್ತಿರ್ತಾರೆ, ಕೆಲ್ಸ ಮಾಡ್ತಿರೋರ್ಗೆ ಪ್ರಮೋಷನ್ ಹುಡುಕ್ತಾ ಇರ್ತಾರೆ. ಏನಕ್ಕೋಸ್ಕರ? ದುಡ್ಡುಗೋಸ್ಕರ. ಹಾಗೆ ದುಡ್ಡಿರೋರು ಎಲ್ಲೋ ಕೊಟ್ಟು ಬಿಸ್ನೆಸ್ ಅಲ್ಲಿ ಲಾಕ್ ಆಗಿರ್ತಾರೆ. ಅದು ಒಂಥರ ಬಿಸ್ನೆಸ್. ಇವಾಗ ಯಾರಿಗೋ ಇಂಟ್ರೆಸ್ಟ್ ಕೊಡೋದು, ಇಲ್ಲ ಯಾವ್ದೋ ಶೇರ್ ಮಾರ್ಕೆಟ್ ಅಲ್ಲಿ ಹಾಕೋದು, ಇದು ಏನಕ್ಕೆ ಅಂದ್ರೆ ಅವರ ಒಂದು ಬಿಸ್ನೆಸ್ ನ ಡೆವಲಪ್ ಮಾಡ್ಕೊಳ್ಳೋದಕ್ಕೋಸ್ಕರ ದುಡ್ಡನ್ನ ಹೂಡಿಕೆ ಮಾಡಿರ್ತಾರೆ. ಈ ಅಥವಾ ಚೀಟಿ ಹಾಕಿರ್ತಾರೆ, ಅವರೆಲ್ಲೋ ಚೀಟಿ ದುಡ್ಡು ಎತ್ಕೊಂಡು ಎಸ್ಕೇಪ್ ಆಗೋದು. ಇದೆಲ್ಲ ಒಂದು ಕಷ್ಟಕ್ಕೆ ಸಿಕ್ಕಾಕಿಸ್ಬಿಡುತ್ತೆ ಮನುಷ್ಯನ. ಹಾಗಾಗಿ ನಾವ್ ಏನೇ ಮಾಡಿದ್ರು, ನಾವ್ ಇವತ್ ಹೇಗೆ ಬದುಕ್ಬೇಕ, ಸಣ್ಣದಾಗಿ ಬದುಕ್ಬೇಕಂದ್ರು ದೊಡ್ಡದಾಗಿ ಬದುಕ್ಬೇಕಂದ್ರು ದುಡ್ಡೇ ಮುಖ್ಯ ಆಗಿರುತ್ತೆ. ಹಾಗಾಗಿ ದುಡ್ಡಿಂದನೇ ಜೀವನ ಅಂತ ಹೇಳ್ಬೋದು. ಆ ದುಡ್ಡಿಗೋಸ್ಕರ ಜನ ಪಾಪ ನಾನಾ ತರದ ಕೆಲ್ಸ ಮಾಡ್ತಿರ್ತಾರೆ, ಒಂದಲ್ಲ ಎರಡಲ್ಲ, ವಿಧ ವಿಧವಾದ ಕೆಲ್ಸ. ಅವ್ರವರ ಕೆಲ್ಸನೇ ಅವ್ರಿಗೆ ಗ್ರೇಟ್ ಅನ್ನಿಸ್ತಾ ಇರುತ್ತೆ. ಹಾಗೆ ನೋಡಿ, ಏನ್ ಸಮಸ್ಯೆ ಸ್ಟಾರ್ಟಿಂಗ್ ನಮ್ಮ ಹತ್ರ ಬಂದಾಗ ಜನ ಏನ್ ಸಮಸ್ಯೆ ಅಂದ್ರೆ ದುಡ್ಡಿನ ಸಮಸ್ಯೆ. ದುಡ್ಡಿನ ಸಮಸ್ಯೆ ಅಂತ ಡೈರೆಕ್ಟ್ ಆಗಿ ಹೇಳ್ಕೊಳ್ಳೋದಕ್ಕಿಂತ ಲಾಕ್ ಹಾಕ್ಬಿಟ್ಟಿದೀವಿ, ದುಡ್ಡು ಹಾಕಿದೀವಿ, ಅಲ್ಲಿ ದುಡ್ಡು ಹಾಕಿದೀವಿ ಲಾಕ್ ಆಗಿದೀವಿ, ಇಲ್ಲಿ ದುಡ್ಡು ಹಾಕಿದೀವಿ ಲಾಕ್ ಆಗಿದೀವಿ, ನಮ್ಗ್ ಕೊಟ್ಟಿರೋರು ಈಸ್ಕೊಂಡಿರೋರು ನಮ್ಗ್ ದುಡ್ಡು ಕೊಡ್ತಾ ಇಲ್ಲ, ನಮ್ ದುಡ್ಡು ಅಲ್ಲಿ ಸ್ಟಕ್ ಆಗ್ಬಿಟ್ಟಿದೆ, ಇನ್ಯಾರೋ ನನ್ ಕೆಲ್ಸಕ್ಕೆ ಹೋದೆ ನನ್ಗೆ 2-3 ತಿಂಗಳದ್ದು ನನ್ಗೆ ಸ್ಯಾಲ್ರಿ ಕೊಟ್ಟಿಲ್ಲ, ನನಗೆ ಜೀವನ ನಡ್ಸಕ್ಕೆ ಕಷ್ಟ ಆಗ್ತಿದೆ, ಇನ್ಯಾರೋ ನನಗ್ ಮೋಸ ಮಾಡ್ಬಿಟ್ಟಿದ್ರೆ, ಇನ್ಯಾರೋ ಇವಾಗ ಬರ್ತೀವಿ ಈಸ್ಕೊಂಡೋದ್ವಿ ಕೊಡ್ತೀವಿ ಕೊಟ್ಟಿಲ್ಲ, ಹೀಗೆ ತುಂಬಾ ತೊಂದ್ರೆ ಏನು ಅಂದ್ರೆ ದುಡ್ಡಿನ ಸಮಸ್ಯೆ. ಸೊ ಈ ದುಡ್ಡಿಂದ ಏನೇನೆಲ್ಲ ಜನನ್ನ ಮಾಡ್ಸುತ್ತೆ ಅಂದ್ರೆ ತುಂಬಾ ಬದುಕ್ಬೇಕಾದ್ರೆ ದುಡ್ಡು ಬೇಕು ಅಂತ ಕೆಲವೊಬ್ಬ ಕಳ್ಳನೂ ದುಡ್ಡುಗೋಸ್ಕರನೇ ಕಳ್ತನ ಮಾಡ್ತಿರ್ತಾನೆ ಅಲ್ವಾ? ತುಂಬಾ ಒಳ್ಳೆಯವರು, ಕಳ್ಳ ಅಲ್ದಿರೋರು ಬೇರೆ ಜನ ಕಳ್ಳನ್ ರೀತಿಯಲ್ಲಿ ದುಡ್ಡು ಸಂಪಾದನೆ ಮಾಡ್ತಾರೆ. ನಿಜವಾದವನು ನಿಜವಾದ ಕಳ್ಳ ಕಳ್ತನ ಮಾಡಿ ಸಂಪಾದನೆ ಮಾಡ್ತಿರ್ತಾನೆ. ಇಷ್ಟೇ ವ್ಯತ್ಯಾಸ. ಅವರು ದುಡ್ಡುಗೋಸ್ಕರನೇ, ಇವರು ದುಡ್ಡುಗೋಸ್ಕರನೇ. ಹಾಗೆ ನಿಮ್ಮ ಒಂದು ಜೀವನ ದುಡ್ಡಿಗೋಸ್ಕರ ಏನೆಲ್ಲಾ ಸರ್ಕಸ್ ಮಾಡ್ತಿರ್ತೀರಾ, ಏನೆಲ್ಲಾ ಸೈಕಲ್ ಹೊಡಿತಿರ್ತೀರಾ, ಅದ್ ನಿಮಗೆ ಗೊತ್ತು, ನಿಮ್ಗೆ ಗೊತ್ತು, ನಿಮ್ಮ ಒಂದು ದಿನದ ಆದಾಯಕ್ಕೋಸ್ಕರ. ಹಾಗಾಗಿ ನಮ್ಮಲ್ಲಿ ನೋಡಿ, ನಿಮ್ದು ಏನೇ ಕಷ್ಟ ಇರ್ಬೋದು, ಏನೇ ದುಡ್ಡಿನ ಸಮಸ್ಯೆ ಇರ್ಬೋದು, ಈ ದುಡ್ಡಿನ ಸಮಸ್ಯೆ ಎಷ್ಟು ದಿನ ಇರುತ್ತೆ, ಅದಕ್ಕೆ ಅಂತ ಒಂದು ಪರಿಹಾರ ಇರ್ಲೇಬೇಕಲ್ವಾ? ಆ ಒಂದು ಪರಿಹಾರವಾಗಿ ನಾವು ನಿಮ್ಗೆ ಒಂದು ಕ್ರಿಸ್ಟಲ್ ನ ಕೊಡ್ತೀವಿ. ಆ ಒಂದು ಕ್ರಿಸ್ಟಲ್ ಒಂದು ಬ್ರೇಸ್ಲೆಟ್ ನ ನೀವು ಯೂಸ್ ಮಾಡಿದಾಗ ಇದನ್ನ ಹಾಕೊಂಡಾಗ ನಿಮ್ಮ ಒಂದು ಲೈಫ್ ಅಲ್ಲಿ ಸಣ್ಣ ಸಣ್ಣ ಬದಲಾವಣೆಯಿಂದ ನಿಮ್ಮ ಲೈಫ್ ಚೇಂಜ್ ಆಗ್ತಾ ಹೋಗುತ್ತೆ. ನಿಮ್ಮ ಒಂದು ಬದಲಾವಣೆ ಏನಾಗತ್ತೆ, ನೀವ್ ಅದನ್ನ ಗಮನಿಸ್ಬೇಕು, ನಿಮ್ಮ ಬದಲಾವಣೆ ಗಮನಿಸ್ಬೇಕು. ಸುಮ್ನೆ ಮನೇಲಿ ಕೂತಿರೋರು ಈ ಒಂದು ಬ್ರೇಸ್ಲೆಟ್ ಹಾಕೊಂಡಾಗ ಸಡನ್ ಆಗಿ ನಾನೇನೋ ಮಾಡ್ಬೇಕಪ್ಪ ಅಂತ ಹೊರಗಡೆ ಹೋಗ್ತೀರಾ, ಅದು ನಿಮ್ಮಲ್ಲಾಗೋ ಒಂದು ಬದಲಾವಣೆ. ಆ ಬದಲಾವಣೆಗೆ ಕಾರಣ ಈ ಒಂದು ನಮ್ಮ ಬ್ರೇಸ್ಲೆಟ್ ಆಗಿರುತ್ತೆ, ಈ ಒಂದು ಕ್ರಿಸ್ಟಲ್ ಆಗಿರುತ್ತೆ. ಈ ಕ್ರಿಸ್ಟಲ್ ಧರಿಸಿದಾಗ ಅತಿ ಸೋಂಬೇರಿಯಾಗಿರೋರು ಕೂಡ ನಾನು ಏನಾದ್ರೂ ಒಂದ್ ಮಾಡ್ಬೇಕು, ಇಲ್ಲ ನನ್ನ ಹೆಂಡತಿ ಮಕ್ಳನ್ನ ಸಾಕ್ಬೇಕು, ಇಲ್ಲ ನನ್ನ ಹೆತ್ತವ್ರನ್ನ ನನ್ನ ತಾಯಿ ತಂದೆ ನೋಡ್ಕೊಳ್ಬೇಕು, ಇಲ್ಲ ನನಗೋಸ್ಕರ ಆದ್ರೂ ನನಗೇನೋ ಬೇಕು ಅನ್ನೋ ಒಂದು ಮೈಂಡ್ ಡೆವಲಪ್ ಆಗುತ್ತೆ. ಹಾಗೆ ಇವಾಗ ದುಡ್ಡು ಎಲ್ಲಿ ಸ್ಟಕ್ ಆಗಿರ್ತಾರೆ, ಎಲ್ಲಾ ದುಡ್ಡು ಅಂತ ಬಂದಾಗ ಅವ್ರಿಗೆ ಎಂತ ಸಮಸ್ಯೆನೇ ಇರ್ಲಿ, ಈ ಸಾಸಿವೆ ಕಾಳಿನಷ್ಟಿಂದ ಹಿಡಿದು ಬೆಟ್ಟದಷ್ಟು ಸಮಸ್ಯೆ ಇದ್ರು ಕೂಡ ಅವರಿಗೆ ಈ ಒಂದು ಕ್ರಿಸ್ಟಲ್ ಇಂದ ಆ ಬೆಟ್ಟದ ಒಂದು ಸಾಸಿವೆ ಕಾಳಿನ ಒಂದು ಸಮಸ್ಯೆ, ಬೆಟ್ಟದ ಸಮಸ್ಯೆ ಕೂಡ ಕರಗಿ ನೀರಾಗತ್ತೆ. ಹಾಗಾಗಿ ಈ ಒಂದು ಬ್ರೇಸ್ಲೆಟ್ ನ ಯೂಸ್ ಮಾಡಿದಾಗ ನೀವು ಈ ಒಂದು ಬ್ರೇಸ್ಲೆಟ್ ನ ಪ್ರಭಾವ ಯಾಕೆ ನಿಮಗೆ ತೋರ್ಸಲ್ಲ? ನೀವು ಇದನ್ನ ಹಾಕೊಂಡ್ ನೋಡಿ, ವಿತ್ ಇನ್ 24 ಅವರ್ಸ್ ಒಳಗಡೆ ನಿಮ್ಗ ಒಂದು ಗುಡ್ ನ್ಯೂಸ್ ಬಂದಿಲ್ಲ ಅಂದ್ರೆ ಕೇಳಿ, ಒಂದು ಯಾವ್ದಾದ್ರೂ ಒಂದು ಗುಡ್ ನ್ಯೂಸ್ ಕೇಳೇ ಕೇಳ್ತೀರಾ ನೀವು. ಸಣ್ಣ ಒಂದು ಬದಲಾವಣೆ ಆದ್ರೂ ಕೂಡ ಈ ಒಂದು ಬ್ರೇಸ್ಲೆಟ್ ನಿಂದ ಅಂತ ಹೇಳ್ತೀನಿ. ಈ ಒಂದು ಬ್ರೇಸ್ಲೆಟ್ ನ ಇದರ ಒಂದು ಸ್ಟೋನ್ ಇರುತ್ತೆ, ಆ ಒಂದು ಸ್ಟೋನ್ ಅನ್ನ ನೀವು ನಿಮ್ಮ ಮನೆಯಲ್ಲಿ ಯಾವುದೇ ಜಾಗದಲ್ಲಿ ಇಡಿ, ಆ ಒಂದು ಮನೆಗೆ ಆ ನಿಮ್ಮ ಒಂದು ಕಲ್ಲಿನ ಒಂದು ಪಾಸಿಟಿವ್ ಆ ಮನೆ ಪೂರ್ತಿ ಎನರ್ಜೈಸ್ ಆಗುತ್ತೆ. ಮತ್ತೆ ಆ ಒಂದು ಯೋಗ, ಆ ಕಲ್ಲಿಗಿರೋ ಯೋಗ ನಿಮ್ಮ ಮನೆಯಲ್ಲಿ ತಾಂಡವ ಆಡ್ತಿರತ್ತೆ. ಆ ನಿಮ್ಮ ಮನೆಯಲ್ಲಾಗ್ಲಿ ಅಥವಾ ನೀವು ಮಲಗೋ ರೂಮಲ್ಲಿ ಒಂದು ಸಣ್ಣ ಒಂದು ಜಾಗ, ನಾವ್ ಹೇಳುವಂತ ಒಂದು ದಿಕ್ಕು, ಆ ದಿಕ್ಕಿನಲ್ಲಿ ನೀವು ಇದರ ಕಲ್ಲಾಗ್ಲಿ ಅಥವಾ ಈ ಒಂದು ಬ್ರೇಸ್ಲೆಟ್ ನ ಸದಾಕಾಲ ನಿಮ್ಮ ಕೈಯಲ್ಲಿ ಹಾಕೊಂಡಾಗ ಆ ಈ ನಿಮ್ಮ ಬ್ರೇಸ್ಲೆಟ್ ನ ಪಾಸಿಟಿವ್ ನೀವು ಅನುಭವಿಸೇ ಅನುಭವಿಸ್ತೀರಾ. 100% ಅಂತ ಹೇಳೋದಕ್ಕಿಂತ ನಿಮ್ಮ ಒಂದು 1000 ಅಂತ ಮಿಲಿಯನ್ ಪರ್ಸೆಂಟ್ ಅಂತ ಹೇಳ್ಬೋದು. ಆ ಒಂದು ನಿಮ್ಮ ಈ ಪ್ರಾಬ್ಲಮ್ಗೆ, ಈ ದುಡ್ಡಿನ ಪ್ರಾಬ್ಲಮ್ಗೆ ತುಂಬಾ ರಾಮಬಾಣವಾಗಿ ಈ ಬ್ರೇಸ್ಲೆಟ್ ಕೆಲಸ ಮಾಡುತ್ತೆ. ಅದಕ್ಕಾಗಿ ನಮ್ಮ ಒಂದು ಸಂಸ್ಥೆಗೆ ಕರೆ ಮಾಡಿ ನಿಮ್ಮ ಮಾಹಿತಿಯನ್ನ ಕೊಡಿ, ನಿಮ್ಮ ಸಮಸ್ಯೆನ ಹೇಳ್ಕೊಳ್ಳಿ. ಖಂಡಿತವಾಗ್ಲೂ ನಿಮ್ಮ ಸಮಸ್ಯೆಗೆ ತಕ್ಕನಾಗಿ ನಾವು ಬ್ರೇಸ್ಲೆಟ್ ನ ಕೊಡ್ತೀವಿ. ಯೂಸ್ ಮಾಡಿ ಎಲ್ಲಾ ಸಮಸ್ಯೆಯಿಂದ ಪಾರಾಗ್ತೀರಾ ವೀಕ್ಷಕರೇ. ಯಾಕೆ ಪಾರಾಗಲ್ಲ ಅಂತಲ್ಲ, ಪಾರಾಗೇ ಆಗ್ತೀರಾ. ನೀವು ನಿಮ್ಮ ಕೆಲಸದಲ್ಲಿ ಜಯವನ್ನ, ಯೋಗವನ್ನ ಕಂಡೇ ಕಾಣ್ತೀರಾ ಈ ನಮ್ಮ ಬ್ರೇಸ್ಲೆಟ್ ಇಂದ, ನಾವು ಕೊಡುವಂತ ಒಂದು ಕಲ್ಲಿನಿಂದ. ಹಾಗಾಗಿ ಮಿಸ್ ಮಾಡ್ದಿರಾ ನಮ್ ನಂಬರ್ಗೆ ಕರೆ ಮಾಡಿ, ನಿಮ್ಮ ಸಮಸ್ಯೆನ ಹೇಳ್ಕೊಳ್ಳಿ. ಹಾಗೆ ಈ ನಮ್ಮ ಬ್ರೇಸ್ಲೆಟ್ ನ ಯೂಸ್ ಮಾಡಿ, ಖಂಡಿತವಾಗ್ಲೂ ತುಂಬಾ ಚೆನ್ನಾಗಿರ್ತೀರಾ ಲೈಫ್ ಅಲ್ಲಿ. ತುಂಬಾ ನೀವೇನ್ ಅನ್ಕೊಂಡಿದ್ದೆಲ್ಲ ನೀವು ಮಾಡ್ತಾ ಹೋಗ್ತೀರಾ. ಇಷ್ಟೊತ್ತು ನನ್ನ ಈ ಒಂದು ಬ್ರೇಸ್ಲೆಟ್ ಬಗ್ಗೆ ನೋಡಿರೋ ನಮ್ಮ ಕಾರ್ಯಕ್ರಮ ನೋಡಿರೋ ಎಲ್ಲ ವೀಕ್ಷಕರಿಗೂ ನನ್ನ ಧನ್ಯವಾದಗಳನ್ನ ತಿಳಿಸ್ತೀನಿ.